ಖಾಲಿ ಟ್ರಂಕ್ ಅನ್ನ ಪ್ರದರ್ಶನ ಮಾಡಿದ್ದಾರೆ ಬಿಜೆಪಿಯ ಸಂಸದ ತೇಜಸ್ವಿ ಸೂರ್ಯ. ಅವರ ವಿರುದ್ಧ ಕಾಂಗ್ರೆಸ್ ನಾಯಕರು ಕೆಂಡ ಕಾರ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಿಂದ ರಾಜ್ಯದ 4.5 ಲಕ್ಷ ಕೋಟಿ ತೆರಿಗೆ ಹಣ ಲೂಟಿಯಾಗಿದೆ. ಎಷ್ಟು ಚಂದ ಲೂಟಿ ಮಾಡಿದ್ದೇವೆ ಅಂತ ತೇಜಸ್ವಿ ಹೇಳ್ತಾ ಇದ್ದಾರೆ. ಖಾಲಿ ಟ್ರಂಕ್ಗೆ ಕೇಂದ್ರದಿಂದ ಹಣ ತುಂಬಿಸಿಕೊಂಡು ಬರಲಿ, ಕೇಂದ್ರ ಏನು ಕೊಟ್ಟಿಲ್ಲ ಅಂತ ಖಾಲಿ ಡಬ್ಬ ತೋರಿಸಿದ್ದಾರೆ. ತೇಜಸ್ವಿ ಸೂರ್ಯ ವಿರುದ್ಧ ಮಾಜಿ ಸಂಸದ DK Suresh ವಾಗ್ದಾಳಿ ನಡೆಸಿದರು. ತೇಜಸ್ವಿ ಸೂರ್ಯ ನಮ್ಮ ರಾಜ್ಯವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಖಾಲಿ ಟ್ರಂಕ್ ಹಿಡಿಯೋರು ಕೇಂದ್ರದಿಂದ ಹಣ ಕೊಡಿಸ್ಲಿ, ಅವರು ಕೊಡಿಸಿದ್ರೆ ರಾಜ್ಯದ ಬಳಿ ಹಣ ಇರುತ್ತೆ ಅಂತ ಪರಮೇಶ್ವರ್ ಹೇಳಿದರು. ತೇಜಸ್ವಿ ಸೂರ್ಯ ಪಬ್ಲಿಸಿಟಿಗೆ ಏನೂ ಹೇಳೋದಲ್ಲ, ಶಿಫಾರಸು ಮಾಡೋದು ಸ್ಟೇಟ್ ಗೌರ್ಮೆಂಟು, ಅಪ್ರೂವಲ್ ಮಾಡೋದು ಕೇಂದ್ರ ಅಂತ ಮಧು ಬಂಗಾರಪ್ಪ ಕುಟುಕಿದ್ದಾರೆ.
ಕ್ಲೇಮ್ ತಗೋತಾ ಇರೋರು ಯಾರು? ಮೆಟ್ರೋ ನಮ್ದು ಅಂತ. ತೇಜಸ್ವಿ ಸೂರ್ಯ, ಹೌದಾ ಅಲ್ವಾ? ನೀವು ನೇರವಾಗಿ ಮಾತಾಡಿ. ತೇಜಸ್ವಿ ಸೂರ್ಯ ಅವರು ಮೆಟ್ರೋ ನಮ್ದು ಅಂತ ಕ್ಲೇಮ್ ತಗೋತಾ ಇದ್ದಾರೆ, ರಾಜ್ಯ ಸರ್ಕಾರದಲ್ಲ ನಮ್ದು ಅಂತ ಹೇಳಿ. ಸೊ ಹಿಡ್ತಾ ಎಲ್ಲ ಕೇಂದ್ರ ಸರ್ಕಾರದ ಹತ್ರ ಬೋರ್ಡ್ ಅಲ್ಲಿದೆ. ಆ ಬೋರ್ಡ್ನ ತೀರ್ಮಾನದಂತೆ ಇವತ್ತು ದರ ಏರಿಕೆ ಆಗಿದೆ. ದರ ಏರಿಕೆ ಆಗಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅನ್ನೋದು ನಮ್ಮ ಕಂಟೆನ್ಷನ್ ಕೂಡ. ಅವರು ಬೋರ್ಡ್ ಏನ್ ತೀರ್ಮಾನ ತಗೋತದೋ ಅದಕ್ಕೆ ನಾವು ಬದ್ಧವಾಗಿದೆ. ಅಧಿಕಾರದಲ್ಲಿದ್ದಾರೆ ತೇಜಸ್ವಿ ಸೂರ್ಯ ಅವರ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ ಅಧಿಕಾರದಲ್ಲಿದೆ. ಅವರು ತೀರ್ಮಾನ ತಗೊಂಡು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಳ್ಳಿ. ಖಾಲಿ ಟ್ರಂಕ್ ಯಾಕೆ ಇಟ್ಕೊಂಡಿದ್ದಾರೆ ಅಂತ ಕರ್ನಾಟಕದ ಹಣನ 4.5 ಲಕ್ಷ ಕೋಟಿ, 5 ಲಕ್ಷ ಕೋಟಿ ಲೂಟಿ ಮಾಡ್ಕೊಂಡು ಹೋಯ್ತಾ ಇದೀವಿ ಅಂತ ಹೇಳಿ ತೋರಿಸಿ ಇಟ್ಕೊಂಡಿದ್ದಾರೆ. ನಮ್ಮ ರಾಜ್ಯ ಸರ್ಕಾರದ ರಾಜ್ಯದ ತೆರಿಗೆ ಹಣ ಇದೆಯಲ್ಲ, 5 ಲಕ್ಷ ಕೋಟಿ ಹಣನ ಎಷ್ಟು ಚೆನ್ನಾಗಿ ಲೂಟಿ ಮಾಡ್ಕೊಂಡು ಹೋಗಿದೀವಿ ಅಂತ ಹೇಳಿ ಖಾಲಿ ಟ್ರಂಕ್ ಇಟ್ಕೊಂಡಿದ್ದಾರೆ. ಆ ಖಾಲಿ ಟ್ರಂಕ್ ನ ತುಂಬಿಸ್ಕೊಂಡು.
ನಮ್ಮ ರಾಜ್ಯದ ಲೋಕಸಭಾ ಸದಸ್ಯರು, ನಮ್ಮನ್ನು ಪ್ರತಿನಿಧಿಸೋರು, ಕೇಂದ್ರ ಸರ್ಕಾರ ನಮಗೆ ಏನೆಲ್ಲ ಹಣ ಕೊಡಬೇಕು, ಅದು GST portion ಇರ್ಬೋದು, ನೀರಾವರಿ ಯೋಜನೆಗಳಿರ್ಬೋದು, ಅಥವಾ ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ಗೆ ಕೇಂದ್ರ ಸರ್ಕಾರ ಕೊಡಬೇಕಲ್ವ, ಅವ್ರ ಭಾಗ ಅವರ ಪಾಲು ಕೊಡಬೇಕಲ್ವ. ಅದನ್ನು ನಮಗೆ ಮೊದಲು ಕೊಡಿಸ್ಕೊಡೋದಕ್ಕೆ ಅವರು ಪ್ರಯತ್ನ ಮಾಡಿದರೆ ಭಾಳ ಒಳ್ಳೆಯದು. ಯಾಕೆಂದರೆ ನಮಗೆ ಹಣ ಖಾಲಿ ಆಗಿದೆ ಅಂತ ಹೇಳೋ ಬದಲು ಹಣ ಕೊಡಿಸೋ ಕೆಲಸ ಮಾಡಿದರೆ ಭಾಳ ಒಳ್ಳೇದಲ್ವ. Is a proactive member of parliament. ಅವರಿಗೆ ಅವರು ಅವ್ರದ್ದೇ ಆದಂಥ ಇದು ಇಟ್ಕೊಂಡಿದ್ದಾರೆ. ಅವ್ರು ಹೋಗಿ ಕೊಡಿಸ್ಲಿ ಅಲ್ಲ, ಕೊಡಿಸಿದ್ರೆ ರಾಜ್ಯಕ್ಕೆ ಬೆಂಗಳೂರಿಗೆ ಒಳ್ಳೇದಲ್ವಾ? ಅದನ್ನು ಆ ಕೆಲಸ ಮೊದಲು ಮಾಡಿದರೆ I will definitely appreciate him. Tejasvi Surya ಅವರು ನಮ್ಮ ರಾಜ್ಯದ ಲೋಕಸಭಾ ಸದಸ್ಯರು, ನಮ್ಮನ್ನು ಪ್ರತಿನಿಧಿಸೋರು.
ಮೆಟ್ರೋ ದರ ಪ್ರಪೋಸ್ ಮಾಡೋದು ಸ್ಟೇಟ್ ಗೌರ್ಮೆಂಟ್ ಅವರು, ಅಪ್ರೂವ್ ಮಾಡಬೇಕಾದ್ರೆ ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ ಇಬ್ಬರು ಸೇರ್ ಮಾಡ್ತಾರೆ. ಪ್ರಪೋಸ್ ಮಾಡೋದಕ್ಕೆ ರೀಸನ್ ಇರುತ್ತೆ, ರೀಸನ್ ಕೊಟ್ಟಿರ್ತಾರೆ ಸ್ಟೇಟ್ ಗೌರ್ಮೆಂಟ್ ಅವರು. ಸೊ ತೇಜಸ್ವಿ ಸೂರ್ಯ ಸ್ಟೇಟ್ ಗೌರ್ಮೆಂಟಲ್ಲಿ ಇಲ್ಲದೆ ಇರೋದ್ರಿಂದ ಈ ಖಾಲಿ ಡ್ರಮ್ಮು, ಖಾಲಿ ಟ್ರಂಕು ಇದನ್ನ ಬಿಟ್ಟುಬಿಟ್ಟು ಟ್ರಂಪ್ ಉಲ್ಟಾ ಹೊಡಿತಾನಲ್ಲ, ಮಾತಾಡ್ತಾನಲ್ಲ, ಮೋದಿ ವಿರುದ್ಧ ಮಾತಾಡ್ತಾನಲ್ಲ, ಅದ್ರ ಬಗ್ಗೆ ಉತ್ತರ ಕೊಡೋದು ಒಳ್ಳೇದು. ಇದನ್ನ ಕೊಡ್ಬೇಕಾಗ್ತದೆ. ಮೆಟ್ರೋ ದರ ಪ್ರಪೋಸ್ ಮಾಡೋದು ಸ್ಟೇಟ್ ಗೌರ್ಮೆಂಟ್ ಅವರು, ಅಪ್ರೂವ್ ಮಾಡಬೇಕಾದ್ರೆ ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ ಇಬ್ಬರು ಸೇರ್ ಮಾಡ್ತಾರೆ. ಪ್ರಪೋಸ್ ಮಾಡೋದಕ್ಕೆ ರೀಸನ್ ಇರುತ್ತೆ, ರೀಸನ್ ಕೊಟ್ಟಿರ್ತಾರೆ ಸ್ಟೇಟ್ ಗೌರ್ಮೆಂಟ್ ಅವರು. ಸೊ ತೇಜಸ್ವಿ ಸೂರ್ಯ ಸ್ಟೇಟ್ ಗೌರ್ಮೆಂಟಲ್ಲಿ ಇಲ್ಲದೆ ಇರೋದ್ರಿಂದ ಈ ಖಾಲಿ ಡ್ರಮ್ಮು, ಖಾಲಿ ಟ್ರಂಕು ಇದನ್ನ ಬಿಟ್ಟುಬಿಟ್ಟು ಟ್ರಂಪ್ ಉಲ್ಟಾ ಹೊಡಿತಾನಲ್ಲ, ಮಾತಾಡ್ತಾನಲ್ಲ, ಮೋದಿ ವಿರುದ್ಧ ಮಾತಾಡ್ತಾನಲ್ಲ, ಅದ್ರ ಬಗ್ಗೆ ಉತ್ತರ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗಣೇಶ್ ಹೆಗಡೆ ನೀಡ್ತಾರೆ. ಗಣೇಶ್, ಈಗ BMRCL ಸಭೆಯನ್ನ ಕರೆದಿದೆ, ಏನಾದ್ರೂ ಸಿಹಿ ಸುದ್ದಿಯನ್ನ ಕೊಡಬಹುದಾ ಮೆಟ್ರೋ ಪ್ರಯಾಣಿಕರಿಗೆ? ಬಟ್ ನಾವು ನೋಡ್ತಾ ಇದೀವಿ ಕಾಂಗ್ರೆಸ್ ಬಿಜೆಪಿಯ ಈ ಟಾಕ್ ವಾರ್ ನೋಡ್ತಿದ್ರೆ ಎಲ್ಲೊಂದ್ ಕಡೆ ಕ್ರೆಡಿಟ್ ಅನ್ನ ತೆಗೆದುಕೊಳ್ಳೋಕೆ ಮಾತಾಡ್ದಂಗೆ ಕಾಣಿಸ್ತಾ ಇದೆ ಉಭಯ ಪಕ್ಷಗಳ ನಾಯಕರು.
ಪ್ರಭು, ಮುಖ್ಯವಾಗಿ ಇದೊಂದು ರೀತಿಯಲ್ಲಿ BMRC ಆಡಳಿತ ವರ್ಗಕ್ಕೆ ಇದೊಂದು ರೀತಿಯಲ್ಲಿ ನುಂಗಲಾರ ತುತ್ತು ಬಿಸಿ ತುಪ್ಪವಾಗಿ ಮಾರ್ಪಟ್ಟಿರುವಂತದ್ದು. ಒಂದು ಹಂತದಲ್ಲಿ ರಾಜ್ಯ ಸರ್ಕಾರ ದರವನ್ನು ಪರಿಷ್ಕರಣೆ ಮಾಡಿ ಅಂತಂದ್ರೆ ಅನುದಾನ ಕೊಡ್ಲಿಕ್ಕೆ ಆಗಲ್ಲ ಅನ್ನೋ ಒಂದು ಪರೋಕ್ಷವಾಗಿ ರಾಜ್ಯ ಸರ್ಕಾರ ಹೇಳ್ತಾ ಇದ್ರೆ, ಇತ್ತ ಕೇಂದ್ರ ಸರ್ಕಾರ ಯಾವುದೇ ರೀತಿ ದರವನ್ನು ಏರಿಕೆ ಮಾಡಬೇಡಿ ಅನ್ನುವಂತ ನಿಟ್ಟಿನಲ್ಲಿ ಸೂಚನೆ ನೀಡ್ತಾ ಇದೆ. ಹಾಗಾಗಿ ನಾವು ಯಾವ್ದನ್ನ ಫಾಲೋ ಮಾಡಬೇಕು ಅನ್ನೋದೇ ಒಂದು ರೀತಿಯಲ್ಲಿ ಗೊಂದಲ ಇರುವಂತಹ ಹಿನ್ನೆಲೆಯಲ್ಲಿ ಇವತ್ತು BMRCL ಆಡಳಿತ ವರ್ಗ ಮಹತ್ವದ ಸಭೆಯನ್ನ ಅಂತಂದ್ರೆ ಬೋರ್ಡ್ ಮೀಟಿಂಗ್ ಅಂತ ಏನ್ ಕರ್ಸ್ಕೊಳ್ತೀವಿ, ಆ ಒಂದು ಸಭೆಯನ್ನ ನಡೆಸ್ತಾ ಇರುವಂತದ್ದು. ಶಾಂತಿನಗರದ BMRCL ಕೇಂದ್ರ ಕಚೇರಿಯಲ್ಲಿ ಈಗ ಸಭೆ ನಡೀತಾ ಇದೆ ಅನ್ನುವಂಥದ್ದು. ಮುಖ್ಯವಾಗಿ ಇಲ್ಲಿ ಒಂದು ರೀತಿಯಲ್ಲಿ ಏನು ನಮ್ಮ ಮೆಟ್ರೋದ ಟಿಕೆಟ್ ದರ ಏರಿಕೆ ಏನಿದೆ, 5% ಶೇಕಡಾವನ್ನ ಏರಿಕೆ ಮಾಡಲಾಗಿತ್ತು. ಅದರ ಪರಿಷ್ಕರಣೆಗೆ ಈಗಾಗಲೇ ಕೇಂದ್ರ ಸರ್ಕಾರ ತಡೆ ನೀಡಿದಂತ ಹಿನ್ನೆಲೆಯಲ್ಲಿ ಮುಂದೆ ಯಾವ ರೀತಿಯಲ್ಲಿ ಹೆಜ್ಜೆಗಳನ್ನು ಇಡಬೇಕು ಅನ್ನೋದ್ರ ಬಗ್ಗೆ ಒಂದು ಹಂತದಲ್ಲಿ ಅಧಿಕಾರಿಗಳ ಜೊತೆ ಸಭೆಯನ್ನ ಆಗ್ತಾ ಇರುವಂತದ್ದು. ಇನ್ನು ಮುಂದಿನ ಯೋಜನೆಗಳು ಹಾಗೇನೆ ಈಗಾಗಲೇ ಇರುವಂತಹ ಮೇಂಟೆನೆನ್ಸ್ ವೆಚ್ಚಗಳೇನಿರ್ತವೆ ಅಥವಾ ಪ್ರತಿ ತಿಂಗಳು ಪ್ರತಿ ದಿನವೂ ಬರುವಂತಹ ನಿರ್ವಹಣಾ ವೆಚ್ಚ, ಬೇರೆ ಬೇರೆ ವೆಚ್ಚಗಳೇನಿರ್ತವೆ ಅದನ್ನ ಸರಿದೂಗಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ಅನುದಾನವನ್ನ BMRCL ಅವಲಂಬನೆ ಮಾಡಿಕೊಂಡಿರುವ ಹಿನ್ನೆಲೆಯಲ್ಲಿ ಆ ನಿಟ್ಟಿನಲ್ಲಿ ಸರ್ಕಾರ ಜೊತೆ ಯಾವ ರೀತಿ ಮಾತುಕತೆ ನಡೆಸಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಈ ಒಂದು ಸಭೆಯಲ್ಲಿ ಮಹತ್ವದ ಚರ್ಚೆಗಳಾಗುವಂತದ್ದು. ಮುಖ್ಯವಾಗಿ ಎಲ್ಲೋ ಒಂದು ರೀತಿಯಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ನಡುವಿನ ಏನು ಫೈಟ್ ಏನಿದೆ ಅದರ ಮಧ್ಯದಲ್ಲಿ ಈಗ BMRCL ಅಡಕತ್ರಿಯಲ್ಲಿ ರೀತಿಯಲ್ಲಿ ಸಿಕ್ಕಾಕೊಂಡಿರುವಂತದ್ದು. ಯಾವ ಆದೇಶವನ್ನ ಪಾಲನೆ ಮಾಡಬೇಕು, ಯಾವ್ದನ್ನ ಪಾಲನೆ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಗೊಂದಲದಲ್ಲಿರುವಂತದ್ದು. ಒಟ್ಟಾರೆ ಏನಂತಂದ್ರೆ ಒಂದು ಹಂತದಲ್ಲಿ ಇದು ಸದ್ಯಕ್ಕೆ ಒಂದ್ ರೀತಿಯಲ್ಲಿ ತಣ್ಣಗಾಗುವಂತಹ ವಿಚಾರ ಕಾಣಿಸ್ತಾ ಇಲ್ಲ. ಕಾರಣ ಏನಷ್ಟಂದ್ರೆ ಕಾದು ನೋಡೋ ತಂತ್ರವನ್ನ BMRCL ಅಧಿಕಾರಿಗಳು ನಡೆಸ್ತಾ ಇರುವಂತದ್ದು. ಮುಖ್ಯವಾಗಿ ಅಂತಂದ್ರೆ ಈಗಾಗಲೇ ಇವತ್ತಿನಿಂದ ಹೊಸ ಒಂದು ದರ ಅಂದ್ರೆ 5% ದರ ಏರಿಕೆ ಆಗ್ಬೇಕಿತ್ತು. ಆ ಒಂದು ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನ BMRCL ಮಾಡ್ಕೊಂಡಿತ್ತು. ಅದಕ್ಕೆ ನಿನ್ನೆ ರಾತ್ರಿ ಕೇಂದ್ರ ಸರ್ಕಾರದಿಂದ ಒಂದು ಸ್ಪಷ್ಟವಾದ ಸೂಚನೆ ಬಂದಂತ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ಇವತ್ತಿನ ದರವನ್ನ ಪರಿಷ್ಕರಣೆ ಮಾಡಿರುವಂತದನ್ನ ವಾಪಸ್ ಪಡ್ಕೊಂಡಂತಹ BMRCL ಮುಂದೆ ಯಾವ ಹೆಜ್ಜೆ ನೀಡುತ್ತೆ ಅನ್ನೋದು ಕೂಡ ಈಗ ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಇನ್ನು ಕೆಲವೇ ದಿನಗಳಲ್ಲಿ ಕೇಂದ್ರ ರಾಜ್ಯ ಸರ್ಕಾರದ ಬಜೆಟ್ ಕೂಡ ಇರುವಂತದ್ದು. ಹಾಗಾಗಿ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಮಾತುಗಳನ್ನು ಕೇಳಬೇಕಾ ಇಲ್ಲ ಕೇಂದ್ರ ಸರ್ಕಾರದ ಆದೇಶವನ್ನ ಪಾಲನೆ ಮಾಡ್ಬೇಕು ಅನ್ನುವಂತಹ ಗೊಂದಲದಲ್ಲಿ ಈಗ BMRCL ಆಡಳಿತ ವರ್ಗ ಇರುವಂತದ್ದು. ಪ್ರಭು.
Thank you Ganesh ಮಾಹಿತಿಗಾಗಿ.